ಪ್ರಿಯ ಸ್ನೇಹಿತರೆ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ಯಾರೆಲ್ಲ KAS, IAS ಮತ್ತು ಇತರೆ KPSC, GPSTR, HSTR ಮತ್ತು TET ತರಬೇತಿ ಪಡೆಯುತ್ತಿರುವ ಅಥವಾ ನೇಮಕಾತಿ ಹೊಂದಲು ಇಷ್ಟಪಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಎಲ್ಲ ಇಲಾಖೆಯಲ್ಲಿ ಬರುವ ವಿಜ್ಞಾನ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ಮೊದಲನೇದಾಗಿ KAS 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಡುಬಂದಿದ್ದಂತಹ ವಿಜ್ಞಾನದ ಪ್ರಶ್ನೆಗಳನ್ನು ಪರಿಹಾರದೊಂದಿಗೆ ಈ ವಿಡಿಯೋದಲ್ಲಿ ನಿಮ್ಮಲ್ಲಿ ತೋರಿಸುತ್ತಿದ್ದೇವೆ. ಯಾರೆಲ್ಲ ಮೊದಲ ಬಾರಿಗೆ ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇದರಿಂದ ಎಲ್ಲ ಲಾಭ ಸಿಗುತ್ತದೆ. ಹಾಗಾದರೆ ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, 2016ರ ಘನತ್ಯಾಜ್ಯ ನಿವಾರಣಾ ನಿಯಮಗಳನ್ನು ಅವಕಾಶವನ್ನಾಗಿ ಆಧರಿಸಿ ಅಧಿಸೂಚಿಸಲಾಗಿದೆ. ಇದಕ್ಕೆ ಉತ್ತರ ಪರಿಸರ ಸಂರಕ್ಷಣೆ ಕಾಯ್ದೆ 1986. ಎರಡನೇ ಪ್ರಶ್ನೆ, ಸ್ಥಳೀಯ ಸಮುದಾಯಗಳನ್ನು ಒಳಗೊಂಡಂತೆ ಜೈವಿಕ ವೈವಿಧ್ಯತೆಯನ್ನು ಅದರ ಮೂಲ ಸ್ಥಾನದಲ್ಲಿಯೇ ಸಂರಕ್ಷಿಸುವುದು, ಇದು ಪರಿಸರ ಅಭಿವೃದ್ಧಿ. ಕೊಲಾಜಿನ್ ಪ್ರತ್ಯಾಮ್ಲವನ್ನು ಡ್ಯಾಶ್ನಿಂದ ಪಡೆಯಲಾಗಿದೆ. ಇದಕ್ಕೆ ಉತ್ತರ ಕ್ಲೋರೆಲ್ಲಾ. ಪ್ರಶ್ನೆ ನಂಬರ್ 4, ಡ್ಯಾಶ್ ಒಂದು ಪರಿಸರ ನೆಲೆ ಅಥವಾ ಸ್ಥಾನವನ್ನು ವಿವರಿಸುತ್ತದೆ. ಉತ್ತರ, ತನ್ನ ಸಮುದಾಯದಲ್ಲಿ ಒಂದು ಜೀವಿಯು ನಿರ್ವಹಿಸುವ ಪಾತ್ರ. ಪ್ರಶ್ನೆ 5, ವ್ಯೋಮಯಾನದ ಅವಧಿಯಲ್ಲಿ ಖಗೋಳಯಾನಿಗಳು ಮೂತ್ರದ ಮೂಲಕ ಕ್ಯಾಲ್ಸಿಯಂ ಸಾರಭೂತ ಪ್ರಮಾಣದ ನಷ್ಟಕ್ಕೊಳಗಾಗುವುದು ಕಂಡುಬಂದಿದೆ. ಇದಕ್ಕೆ ಕಾರಣವೇನು? ಉತ್ತರ, ಸೂಕ್ಷ್ಮ ಗುರುತ್ವ. ಪ್ರಶ್ನೆ ನಂಬರ್ 6, ಧೂಮಪಾನ ತ್ಯಜಿಸಿದ ನಂತರ ವ್ಯಕ್ತಿಯ ಶ್ವಾಸಕೋಶ ಕೊಂಚ ಸುಧಾರಣೆ ಕಾಣಲು ಕಾರಣ ಕಾರ್ಬನ್ ಮೊನಾಕ್ಸೈಡ್ ಕಡಿಮೆಯಾಗುವುದು. ಪ್ರಶ್ನೆ ನಂಬರ್ 7, ನಿಷ್ಕೃಷ್ಟ ಕೃಷಿಯು ಒಂದು ವೈಜ್ಞಾನಿಕ ಪ್ರಯತ್ನವಾಗಿದ್ದು ಇದು ಕೃಷಿ ನಿರ್ವಹಣೆಯನ್ನು ಸುಧಾರಿಸಲು ಅನ್ವಯ ಮಾಡುವಂಥದ್ದು ಏಕೆ? ಉತ್ತರ, ಮಾಹಿತಿ ತಂತ್ರಜ್ಞಾನ ಮತ್ತು ಉಪಗ್ರಹಾಧಾರಿತ ತಂತ್ರಜ್ಞಾನ.
ಪ್ರಶ್ನೆ ನಂಬರ್ 8, ಗಡುಸು ನೀರಿನ ಲೋಹೀಯ ಘಟಕಗಳು ಯಾವುವು? ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಮತ್ತು ಕಬ್ಬಿಣ. ಪ್ರಶ್ನೆ ನಂಬರ್ 9, ಇಂಟರ್ಫೆರಾನ್ಗಳು ಗ್ಲೈಕೋಪ್ರೋಟೀನ್ಗಳಾಗಿದ್ದು ಡ್ಯಾಶ್ಗಳ ಸಂಶ್ಲೇಷಣೆಯನ್ನು ಪ್ರಚೋದಿಸುತ್ತವೆ. ಪ್ರತಿವೈರಸ್ ಪ್ರೋಟೀನ್ ಅಥವಾ ಪ್ರತಿಬ್ಯಾಕ್ಟೀರಿಯಾ ಪ್ರೋಟೀನ್. ಪ್ರಶ್ನೆ ನಂಬರ್ 10, ಡ್ಯಾಶ್ ಒಂದು ರೈಲ್ವೆ ಪಥದ ಒಂದು ತಿರುವಿನಲ್ಲಿ ಹೋಲಿಕೆ ಮಾಡಿದಾಗ ಹೊರಪಥ ಅಥವಾ ಅಂಚು ಒಳಗಿದಕ್ಕಿಂತ ಎತ್ತರದಲ್ಲಿ ಏರಿಕೆಯಾಗಿರುವುದು. ಉತ್ತರ, ರೈಲಿನ ತೂಕದ ಸಮತಲ ಘಟಕದಿಂದಾದ ಅಗತ್ಯವಾದ ಕೇಂದ್ರ. 10 ಪ್ರಶ್ನೆಗಳು KAS 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನದಲ್ಲಿ ಕೇಳಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇದು ಇಷ್ಟವಾಗಿದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡೋಣ. ಇದೇ ರೀತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಗಳ ಪರಿಹಾರಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.